ನಮಸ್ಕಾರ ಸ್ನೇಹಿತರೆ, ನೋಡಿ ಇವಾಗ ನಾನು ಮನೆ ಅಡುಗೆ ಮನೆಗೆ ಯೂಸ್ ಆಗೋಂಥ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಎಲೆ ನೀವೇ ನೋಡಿ, ಇದು ಏನಿಲ್ಲ ಅಂದ್ರೆ ಒಂದು 20 ದಿನ ಆಗಿದೆ ಇದು. ನೋಡಿ ಮನೆ ಫ್ರಿಜ್ಜಿನಾಗ ಇಟ್ಟಿಲ್ಲ ನನಗೆ ಕರಿಬೇವು ಸಮೇತ. ನೋಡಿ ಇದು ಕಡ್ಡಿ ಬೇಕಾರೆ ಹಿಂಗೆ ಉಚ್ಚುತ್ತೆ. ಇದನ್ನ ಒಂದು ಕಾಟನ್ ಬಟ್ಟೆ ಇದ್ರಂಗೆ ತೊಗೊಂಡು ಇಲ್ಲಿ ತ್ಯಾವ ಮಾಡಿದ್ದೈತೆ ನೋಡಿರಿ, ಕಾಟನ್ ಬಟ್ಟೆ ಇದ್ರಂಗೆ ತೊಗೊಂಡು ತ್ಯಾವ ಮಾಡಿಬಿಟ್ಟು ಚೆನ್ನಾಗಿ ತ್ಯಾವ ಮಾಡಿಕೊಂಡು ಇವನ್ನ ಹಿಂಗೆ ಸುತ್ತಿಬಿಟ್ಟು ಹಿಂಗೆ ಹಿಂಗೆ ಕಾಣ್ದಂಗೆ ಸುತ್ತಬೇಕು. ಹಿಂಗೆ ಹಿಂಗೆ ಕಾಣ್ದಂಗೆ ಸುತ್ತಿ ಮತ್ತು ಇದು ಪೇಪರ್ನಲ್ಲಿ, ಈ ಪೇಪರ್ನಲ್ಲಿ ಇಡ್ಬೇಕು. ಹಿಂಗೆ ಇಟ್ಟು ಬೇಕಾದಾಗ ತೊಗೊಂಡು ಮತ್ತೆ ಹಿಂಗೆ ಇಷ್ಟು ಇಟ್ಬಿಡ್ಬೇಕು. ಇಷ್ಟು ಇಟ್ಬಿಟ್ರೆ ಫ್ರಿಜ್ಜೇ ಬೇಕಿಲ್ಲ ನೋಡಿ. ಒಂದು ತಿಂಗಳ ತನಕ ಮನೇಲಿ ಏನೇನೇನು ನಾ ಕರಿಬೇವು ಏನಾಗಲ್ಲ. ಇದ್ರಂಗೆ ಕರಿಬೇವು ಇಡ್ಬೋದು, ನಿಂಬೆಹಣ್ಣು ಇಡ್ಬೋದು, ವೀಳ್ಯದೆಲೆ ಇಡ್ಬೋದು. ಒಂದು ತಿಂಗಳ ತನಕ ಕೆಡೋದೇ ಇಲ್ಲ. ಸ್ವಲ್ಪ ಅದು ತ್ಯಾವ ಆರಿದರೆ ಸ್ವಲ್ಪ ತ್ಯಾವ ನೀರು ಹಾಕ್ಬಿಟ್ಟು ಇಟ್ಬಿಟ್ರೆ ನೋಡಿರಿ ಒಂದೊಂದು ತಿಂಗಳ ತನಕ ಫ್ರಿಜ್ ಇಲ್ದವ್ರು ಮಾಡ್ಕೋಬೋದು. ಈ ಟಿಪ್ಸ್ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.